ಸಮಸ್ತ ಕೇಳುಗರಿಗೆ ಓದುವ ಪ್ರೀತಿಗಾಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ವಿಡಿಯೋ ನೋಡುತ್ತಿರುವ ನೀವು ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ದಿನ ನಾನು ಪೂರ್ಣಚಂದ್ರ ತೇಜಸ್ವಿರವರ ಚಿದಂಬರ ರಹಸ್ಯ ಈ ಕಥೆಯ 28ನೇ ಅಧ್ಯಾಯವನ್ನು ಓದುತ್ತಿದ್ದೇನೆ. ಅಧ್ಯಾಯ 28. ಏನಯ್ಯ ಆಚಾರಿ, ನನಗೆ ಮನೆ ಒಳಗೂ ತಾಪತ್ರಯ, ಮನೆ ಮೇಲೂ ತಾಪತ್ರಯ, ಮನೆ ಹೊರಗೂ ತಾಪತ್ರಯ. ಇಲ್ಲಿ ಈ ಸೂಳೆ ಮಗ ಸುಲೇಮಾನ್ ಬೇರಿ ನನ್ನ ವ್ಯವಹಾರಕ್ಕೆ ಕೊಡಲಿ ಹಾಕುವುದಕ್ಕೆ ನೋಡ್ತಿದ್ದಾನೆ. ಅತ್ತಲಾಗಿ ಮನೆ ಮೇಲೆ ಕಲ್ಲು ಬೀಳ್ತವೆ, ತೋಟದಲ್ಲಿ ದೆವ್ವದ ಕಾಟ. ನಾನು ತವರ ಮನೆಗೆ ಹೋಗ್ತೀನಿ ಅಂತ ಹೆಂಡ್ತಿ ಕುಣಿತಿದ್ದಾಳೆ. ಹಗಲು ಹೊತ್ತೇ ರಣ ಓಡಾಡೋದು ಕಾಣ್ತದಂತೆ ಅವಳಿಗೆ. ತೋಟದ ಆಳುಗಳು ದಯ್ಯ ಓಡಾಡ್ತವೆ ಅಂತ ಒಬ್ಬೊಬ್ಬರೇ ಕೆಲಸಕ್ಕೆ ಬರೋದು ಬಿಡ್ತಿದ್ದಾರೆ. ಮನಃಶಾಂತಿ ಅನ್ನೋದೇ ಇಲ್ವಲ್ಲಯ್ಯ ನನಗೆ ಎಂದು ಏಲಕ್ಕಿ ಮಂಡಿಯಲ್ಲಿ ಕುಳಿತುಕೊಂಡು ಕೃಷ್ಣೇಗೌಡ ಆಚಾರಿಗೆ ಗೋಳು ತೋಡಿಕೊಂಡ. ಸುಲೇಮಾನ್ ಬೇರಿ ವಿಷಯ ನನಗೆ ಬಿಡು. ಆ ಗೋಸಾಯಿಗಳಿಗೆ ಜಾಗ ಕೊಟ್ಟು ಓಟುದಾರರ ಪಟ್ಟಿಗೆ ಸೇರಿಸು. ಆಮೇಲೆ ಅದರ ತಮಾಷೆ ನೋಡುವಿಯಂತೆ. ಅದಿರಲಿ, ದೆವ್ವದ ಕಾಟಕ್ಕೆ ಮಾತ್ರ ನೀನು ಏನಾದರೂ ಮಾಡಲೇಬೇಕು. ಅದನ್ನು ಮಾತ್ರ ಉದ್ನಾಸ ಮಾಡಬೇಡ ಕೃಷ್ಣಪ್ಪ. ನಮ್ಮ ಸಂಶೋಧನಾ ಕೇಂದ್ರದ ಪಾಟೀಲರನ್ನು ಕೇಳು. ಅವರು ಅದೇನೋ ಮಂತ್ರ ತಂತ್ರ ಮಾಡ್ತಾರಂತೆ, ಕೇಳಿ ನೋಡು. ಮಂತ್ರ ಹಾಕಿ ವಿಷ ತೆಗಿತಾರಂತೆ. ಇದಕ್ಕೂ ಏನಾದರೂ ಮಂತ್ರ ತಂತ್ರ ಇರಬಹುದು. ಹೇಗಯ್ಯ ಅದು? ಆ ಮನುಷ್ಯನಿಗೆ ದೇವರಲ್ಲಿ ನಂಬಿಕೆನೇ ಇಲ್ವಂತೆ. ನಮ್ಮ ದೇವಸ್ಥಾನದ ಕೆಲಸಕ್ಕೆಲ್ಲ ತೊಂದರೆ ಕೊಡ್ತಿದ್ದಾನಂತೆ. ಅವರು ಏನಾದರೆ ನಿನಗೇನಯ್ಯ? ಈ ಭೂತ ಜಕಣಿ ಬಿಡಿಸೋರು, ವಾಮಾಚಾರದೋರು ಇವರೆಲ್ಲ ದೇವರನ್ನ ನಂಬೋರಲ್ಲ ಕಣಯ್ಯ. ಮನುಷ್ಯರಲ್ಲಿ ದೇವಗಣ, ರಾಕ್ಷಸಗಣ ಅಂತ ಎರಡು ಥರ ಇದ್ದಾವೆ. ಇವರೆಲ್ಲ ರಾಕ್ಷಸಗಣದೋರು. ದೇವರನ್ನ ವಿರೋಧಿಸ್ತಾನೆ ಮೋಕ್ಷಕ್ಕೆ ಹೋಗ್ತಾರೆ. ಅದನ್ನು ಯಾಕೆ ನೀನು ತಲೆಗೆ ಹಚ್ಕೋತೀಯ? ನಿನ್ನ ತಲೆ ಮೇಲೆ ಕಲ್ಲು ಬೀಳೋದು ನಿಂತರೆ ಸಾಕಲ್ಲ ನಿನಗೆ? ನೀನು ಉದ್ನಾಸ ಮಾಡಿ ಇದು ಹಿಂಗೆ ಮುಂದುವರೆದರೆ ರಾತ್ರಿ ಬೀಳ್ತಿರೋದು ಬೆಳಿಗ್ಗೆನೆ ಬೀಳ್ತದೆ. ಆಮೇಲೆ ಮನೆಯಲ್ಲಿದ್ದ ಸಾಮಾನು ಎದ್ದೆದ್ದು ಬೀಳ್ತವೆ. ಅನ್ನದಲ್ಲಿ ಪಾಯಿಖಾನೆ, ಬೆಂಕಿ ಹತ್ಕೊಳ್ಳೋದು, ಹೀಗೆ ತರಾನುತರದ ತೊಂದರೆ ಆರಂಭವಾಗುತ್ತೆ ಎಂದ ಆಚಾರಿ. ಕೃಷ್ಣಪ್ಪ ಗೌಡನಿಗೆ ಪುಕುಲು ಹೆಚ್ಚಾಗಿ ದಿಗಿಲಿನಿಂದ ಅವನ ಮುಖ ಪೆಚ್ಚಾಯಿತು. ಆಚಾರಿ ಮಂತ್ರಾಲೋಚನೆ ಮುಗಿಸಿ ಎದ್ದು ಹೋಗುತ್ತಿದ್ದಂತೆಯೇ ಅವನು ಪಾಟೀಲರನ್ನು ನೋಡಬೇಕೆಂದು ತೀರ್ಮಾನಿಸಿಕೊಂಡ.
ಆದರೆ ಕೃಷ್ಣಪ್ಪ ಹೊರ ಹೋಗಬೇಕೆಂದು ಯೋಚಿಸಿಕೊಂಡು ಎದ್ದಾಗ ಕೆಸರೂರಿನ ಇನ್ನೊಬ್ಬ ಕೀಚಕ ಆಗಮಿಸಿದ. ಕೆಸರೂರಿನ ತಮ್ಮಣ್ಣಗೌಡನು ಬ್ಯಾಂಕ್ ಕಾರ್ಯದರ್ಶಿ ರಾಮಾಚಾರಿಯು ಕರಟಕ ದಮನಕರೆಂದು ಪ್ರಖ್ಯಾತರಾಗಿದ್ದರು. ಕೆಸರೂರಿನ ಯಾವ ತರ್ಲೆ ತಕರಾರುಗಳ ಮೂಲಗಳನ್ನು ಹುಡುಕಿದರೂ ಅದು ಇವರ ಬಳಿ ಬಂದು ನಿಲ್ಲುತ್ತಿತ್ತು. ತಮ್ಮಣ್ಣಗೌಡ ಕೃಷ್ಣಪ್ಪನ ಪೆಚ್ಚು ಮೋರೆ ನೋಡಿ, ಏನಯ್ಯ ಸಮಾಚಾರ ಎಂದು ಕೇಳಿದ. ಕೃಷ್ಣಪ್ಪ ಆಚಾರಿಗೆ ಹೇಳಿದ್ದನ್ನೆಲ್ಲ ಮತ್ತೆ ತಮ್ಮಣ್ಣನಿಗೂ ವರದಿ ಮಾಡಿ ಗೋಳಾಡಿದ. ಪಾಟೀಲರನ್ನು ನೋಡ ಹೊರಟಿರುವುದನ್ನು ಅವನಿಗೆ ಹೇಳಿದ. ಅದಕ್ಕೆ ತಮ್ಮಣ್ಣಗೌಡ ಅಸಡ್ಡೆಯಿಂದ ಅದರಿಂದೇನೂ ಪ್ರಯೋಜನವಿಲ್ಲವೆಂದು ಅವಜ್ಞೆ ಮಾಡಿ, ಇದೆಲ್ಲ ನಮ್ಮೂರ ಹರಿಜನರ ಕೆಲಸವೆಂದು, ಹರಿಜನರ ಧರ್ಮಗುರುವಿನಂತಿದ್ದ ಹೊಲೇರ ಮಾಯಿಯನ್ನು ಚೂಬಿಟ್ಟು ಅವರು ಈ ಕೆಲಸ ಮಾಡಿಸುತ್ತಿದ್ದಾರೆಂದು ಕರಾರುವಕ್ಕಾಗಿ ಎಲ್ಲ ತಿಳಿದವನಂತೆ ಬೊಗಳಿದ. ಮೊದಲೇ ಸಮಸ್ಯೆಗಳ ನಡುವೆ ತಲೆ ಕೆಡಿಸಿಕೊಂಡು ಕುಳಿತಿದ್ದ ಕೃಷ್ಣಪ್ಪನನ್ನು ತಮ್ಮಣ್ಣ ಸಂಪೂರ್ಣ ದಿಕ್ಕು ತಪ್ಪಿಸಿದ. ಈ ರೀತಿ ತಮ್ಮಣ್ಣ ಹರಿಜನರ ಮೇಲೆ ಕತ್ತಿ ಮಸೆಯಲು ಕಾರಣ ಕೆಲವೇ ಗಂಟೆಗಳ ಹಿಂದೆ ಅವನು ಉದ್ಭವ ವೆಂಕಟೇಶ್ವರ ಸ್ವಾಮಿ ಭಕ್ತಾಗ್ರಣಿಗಳಲ್ಲಿ ಒಬ್ಬನಾದ ರಾಮಾಚಾರಿಯ ಸಂಗಡ ಹರಿಜನಕೇರಿಗೆ ಭೇಟಿ ಕೊಟ್ಟಿದ್ದೇ ಆಗಿತ್ತು. ರಾಮಾಚಾರಿ ಯಾವತ್ತೂ ಹರಿಜನರ ಕೇರಿಗೆ ಹೋದವನೇ ಅಲ್ಲ. ಆದರೆ ಹರಿಜನರೆಲ್ಲ ಸಾಬರ ಜಾತಿಗೆ ಸೇರಲು ಮಸಲತ್ತು ಮಾಡುತ್ತಿದ್ದಾರೆ ಎನ್ನುವ ವದಂತಿ ಇವನ ಕಿವಿಗೆ ಬಿತ್ತು. ಆ ವರ್ತಮಾನ ಇವನಿಗೆ ಬಂದದ್ದು ಇನ್ನೊಂದು ರಾಷ್ಟ್ರೀಯ ಬ್ಯಾಂಕ್ ಮ್ಯಾನೇಜರ್ ಶ್ರೀನಿವಾಸರಾಯರ ಬಾಯಿಂದ. ಶ್ರೀನಿವಾಸರಾಯ ಸರ್ಕಾರದ ಆದೇಶದ ಮೇಲೆ ಹರಿಜನ ಗಿರಿಜನರಿಗೆ ಸಾಲ ನೀಡಬೇಕೆಂಬ ನಿರ್ಬಂಧಕ್ಕೆ ಸಿಕ್ಕಿದ. ಅವನು ಮತ್ತು ಕೆಸರೂರಿನ ವೆಟರ್ನರಿ ಡಾಕ್ಟರು ಸೇರಿ ಒಂದಷ್ಟು ಜನ ಹೊಲೆಯರನ್ನು ಹಿಡಿದು ಪುಸಲಾಯಿಸಿ ಹೆಬ್ಬೆಟ್ಟು ಹೊತ್ತಿಸಿಕೊಂಡು ಒಂದಷ್ಟು ಹಂದಿಮರಿಗಳನ್ನು ಕೊಡಿಸಿ ಮಿಕ್ಕ DAR ಸಾಲವನ್ನೆಲ್ಲ ಗುಳುಂ ಮಾಡಿದರು. ಹೊಲೆಯರು ಇವರಿಬ್ಬರು ಪುಸಲಾಯಿಸಿ ಸಾಲಕ್ಕೆ ಹಂದಿಮರಿ ಕೊಡಿಸಿದ್ದನ್ನು ನೋಡಿ ಅದನ್ನು ಮುಫತ್ತೆಂದೇ ತಿಳಿದು ಸಾಲದ ಯಾವ ಕಂತನ್ನು ತೀರಿಸುವ ಗೋಜಿಗೆ ಹೋಗಲಿಲ್ಲ. ಅನೇಕ ದಿನ ಕಳೆದ ನಂತರ ಮ್ಯಾನೇಜರ್ ಶ್ರೀನಿವಾಸರಾಯನಿಗೆ ಏಕೆ DIR ಸಾಲ ಒಂದು ದಮಡಿಯು ಹಿಂದಕ್ಕೆ ಬಂದಿಲ್ಲೆಂದು ವಿವರಣೆ ಕೇಳಿ ಮೇಲಿಂದ ನೋಟಿಸ್ ಬಂತು. ಶ್ರೀನಿವಾಸರಾಯ ಹರಿಜನರಿಗೆ ತಗಾದೆ ಶುರು ಮಾಡಿದ.
ಹರಿಜನರು ಅದನ್ನು ಅಷ್ಟೊಂದು ಮನಸ್ಸಿಗೆ ಹಾಕಿಕೊಳ್ಳಲಿಲ್ಲ. ಆದರೆ ಮ್ಯಾನೇಜರು ಸಾಲದ ಕಂತು ತೀರಿಸುತ್ತೀರೋ ಇಲ್ಲ ಹಂದಿಗಳನ್ನು ಒಯ್ದು ಹರಾಜು ಹಾಕಿಸಲೋ ಎಂದು ಬೆದರಿಸಿದಾಗ ಮಾತ್ರ ಗಾಬರಿಯಾದರು. ಇಂಥ ಅತ್ಯುತ್ತಮ ಖಾದ್ಯ ಪದಾರ್ಥವನ್ನು ಶ್ರೀನಿವಾಸರಾಯ ಹೊತ್ತೊಯ್ದಾನೆಂದು ಆತ ಮತ್ತೊಮ್ಮೆ ತಗಾದೆಗೆ ಬರುವುದರೊಳಗೆ ತಿಂದು ತೇಗಿದರು. ಮ್ಯಾನೇಜರು ಮತ್ತೊಮ್ಮೆ ಕೇರಿಗೆ ಹೋದಾಗ ನಾವೆಲ್ಲರ ಸಾಬರ ಜಾತಿಗೆ ಸೇರಬೇಕೆಂದಿದ್ದೇವೆ, ಅದಕ್ಕೆ ಕೇರಿಯ ಒಳಗೆ ಹಂದಿಗಳು ನಿಷಿದ್ಧ ಅಂತೆ, ಹಂದಿಗಳನ್ನೆಲ್ಲ ಕಾಡಿಗೆ ಓಡಿಸಿಬಿಟ್ಟೆವು ಎಂದು ಡೋಂಗಿ ಹೊಡೆದರು. ಅವರಿಗೆಲ್ಲ ಸುಲೇಮಾನ್ ಬೇರಿ ಕಡೆಯವರು ತಮ್ಮನ್ನು ಅವರ ಜಾತಿಗೆ ಸೇರಿಸಿಕೊಳ್ಳಲು ಯೋಚಿಸುತ್ತಿದ್ದಾರೆ ಎಂಬ ಗಾಳಿ ಗುಸುಗುಸು ತಲುಪಿತೇ ವಿನಃ ಅವರೇನೂ ಆ ಬಗೆ ಚಿಂತಿಸಿರಲಿಲ್ಲ. ಹಂದಿಗಳು ಮಾಯವಾದುದಕ್ಕೊಂದು ವಿದ್ಯುಕ್ತ ವಿವರಣೆ ಬೇಕಿತ್ತು. ಅದಕ್ಕೋಸ್ಕರ ಒಂದು ಕಾರಣ ಹುಡುಕಿ ಹೇಳಿದರಷ್ಟೇ. ಶ್ರೀನಿವಾಸರಾಯನು ವೆಂಕಟೇಶ್ವರ ಭಕ್ತರ ಗುಂಪಿನವನಾದ್ದರಿಂದ ಅದನ್ನು ರಾಮಚಾರಿಗೆ ಹೇಳಿದ. ರಾಮಾಚಾರಿ ಕೆಸರೂರಿನ ಬೆರಳೆಣಿಕೆಯಷ್ಟಿದ್ದ ಬ್ರಾಹ್ಮಣರ ಮುಂದಾಳು. ಅವರ ಬ್ರಾಹ್ಮಣ್ಯ ಉಳಿಸಲು ಕಟಿಬದ್ಧನಾಗಿ ನಿಂತಿದ್ದವ. ಜಾತಿ ಜಾತಿಗಳನ್ನು ಒಂದರ ಮೇಲೊಂದು ಎತ್ತಿಕಟ್ಟಿ ಬ್ರಾಹ್ಮಣರ ಹಿತಾಸಕ್ತಿ ಕಾಪಾಡುವುದರಲ್ಲಿ, ಬ್ರಾಹ್ಮಣರ ವಿರುದ್ಧ ಶೂದ್ರರು ಎಗರಿ ಬಿದ್ದಾಗ ಶೋಷಣೆ ಮಾಡುತ್ತಿದ್ದವರು ಒಕ್ಕಲಿಗರು ಲಿಂಗಾಯತರೇ ಎಂದು ಹರಿಜನರನ್ನು ಅವರ ಮೇಲೆ ಎತ್ತಿಕಟ್ಟಿದ. ಬೇಸಾಯಗಾರರೆಲ್ಲ ಒಟ್ಟಾದಾಗ ಇವರೆಲ್ಲ ಭೂಮಾಲೀಕರು ಭೂರಹಿತ ಕೃಷಿ ಕಾರ್ಮಿಕರನ್ನು ಶೋಷಿಸುತ್ತಿದ್ದಾರೆಂದು ಕಮ್ಯುನಿಸ್ಟ್ ಪಕ್ಷವೊಂದನ್ನು ಮಾಡಿ ಭೂರಹಿತರನ್ನು, ತೋಟದ ಆಳುಗಳನ್ನು ಬೇಸಾಯಗಾರರ ಮೇಲೆ ಎತ್ತಿಕಟ್ಟಿದ. ಈ ಸಾರಿ ಇವನ ಜಗದ್ಗುರುಗಳು ಬಂದಾಗ ಏನಾದರೂ ಮಾಡಿ ಅವರನ್ನು ಹೊಲಗೇರಿಗೆ ಕರೆದುಕೊಂಡು ಹೋಗಿ ಹರಿಜನರನ್ನು ಅವರ ಕಾಲಿಗೆ ಬೀಳಿಸಬೇಕೆಂದು ಯೋಚಿಸಿದ. ಇದರಿಂದ ಹರಿಜನರನ್ನು ತಮ್ಮ ತೆಕ್ಕೆಗೆ ಹಾಕಿಕೊಂಡು ತಾಲೂಕು ಬೋರ್ಡ್ ಚುನಾವಣೆಗಳಲ್ಲಿ ಮುಂದಾಗಬೇಕೆಂದು ಅವನ ಆಸೆ. ಆದರೆ ಶೂದ್ರರಲ್ಲಿ ಜಗಳ ಹಚ್ಚಿ ಹಾಕುವುದರಲ್ಲಿ ಅವನು ಸಫಲನಾದರೂ ಅವರ ಎಲ್ಲ ಗುಂಪುಗಳು ಬ್ರಾಹ್ಮಣರನ್ನು ಗುಮಾನಿಯಿಂದ ನೋಡುವುದನ್ನು ಬಿಡಲೇ ಇಲ್ಲ. ಹೀಗಾಗಿ ವೆಂಕಟೇಶ್ವರ ಸ್ವಾಮಿ ಭಕ್ತರ ಗುಂಪಿಗೆ ಸೇರಿಕೊಂಡ ಅವನು ಆ ಮೌಢ್ಯದ ಸಹಾಯದಿಂದ ಒಂದಷ್ಟು ಮಡ್ಡಗೌಡರನ್ನು ಬಲೆಗೆ ಹಾಕಿಕೊಂಡಿದ್ದ.
ಆದರೆ ತಾಲೂಕು ಬೋರ್ಡ್ ಅಧ್ಯಕ್ಷತೆ ಬಂದಾಗ ಈ ಗೌಡರು ಕೈ ಕೊಡುತ್ತಾರೆಂಬ ಗುಮಾನಿ ಮಾತ್ರ ಅವನಿಗೆ ಇದ್ದೇ ಇತ್ತು. ಅದಕ್ಕೆ ಹರಿಜನರನ್ನು ಕೈ ಬಿಡಬಾರದು ಎಂದುಕೊಂಡು ಈ ಆರವ ಮೂರ್ಖ ಶಿಷ್ಯನಾದ ತಮ್ಮಣ್ಣನನ್ನು ಕರೆದುಕೊಂಡು, ಹೊಲೆಯರು ಸಾವಿರ ಜಾತಿಗೆ ಸೇರ್ತಾರಂತೆ, ಇದನ್ನು ಏನಾದರೂ ಮಾಡಿ ತಡೆಯಬೇಕು, ವಿಷಯ ಮೊದಲು ತಿಳಿದು ಬರೋಣ ಬಾ ಎಂದು ಅವನೊಡನೆ ಕೆಸರೂರಿನ ಹೊಲಗೇರಿಗೆ ಕಡೆ ಹೊರಟ. ಈ ಕುತಂತ್ರಿ ಆರುವನು ಮೂರ್ಖ ಗೌಡನು ಹೊಲೆಗೇರಿ ಕಡೆಗೆ ಪಾದ ಬೆಳೆಸಿದ್ದು ಹರಿಜನರಿಗೆ ಕುತೂಹಲ ತಂದಿತು. ಅದಕ್ಕೆ ಅವನು ಸಾವಿರ ಜಾತಿಗೆ ಸೇರುತ್ತೇವೆಂದು ಹೇಳಿದ ಸುಳ್ಳು ಕಾರಣ ಎಂದು ತಿಳಿದ ಕೂಡಲೇ, ಓಹೋ, ಈ ಜಾತಿ ಬಿಡೋದರಲ್ಲಿ ಏನೋ ಒಂದು ಮಹತ್ವದ್ದು ಇದೆ ಎಂದೆನಿಸಿತು ಅವರಿಗೆ. ಅದಕ್ಕೆ ಅವರು ಆ ವದಂತಿಯನ್ನು ಇವರೆದುರು ಅಲ್ಲಗೆಳೆಯುವುದಕ್ಕೆ ಹೋಗಲೇ ಇಲ್ಲ. ನಿಮ್ಮ ದೇವಸ್ಥಾನಕ್ಕೆ ನಮ್ಮನ್ನು ಸೇರಿಸ್ಕೋತೀರಾ? ನಿಮ್ಮ ಮನೆಯೊಳಗೆ ನಮ್ಮನ್ನು ಬಿಟ್ಕೋತೀರಾ? ನಮ್ಮನ್ನು ಮುಟ್ಟಿಸ್ಕೋತೀರಾ ಎಂದೆಲ್ಲ ಪ್ರಶ್ನೆ ಕೇಳಿ ಕಿಚಾಯಿಸತೊಡಗಿದರು. ರಾಮಾಚಾರಿ ಮುಟ್ಟಿಸ್ಕೋಬಹುದು, ಮುಟ್ಟಿಸ್ಕೋಬಾರ್ದು ಅಂತ ಏನೂ ಇಲ್ಲ, ಅವೆಲ್ಲ ಹಳೆ ಕಂದಾಚಾರ ಅಲ್ಲೇನ್ರಯ್ಯ. ಮುಖ್ಯ ನೀವು ಸ್ವಲ್ಪ ಶುಚಿಯಾಗಿ ಇರೋದನ್ನ ಕಲಿಬೇಕು. ಸುಮ್ಮ ಸುಮ್ಮನೆ ಒಬ್ಬರು ಮತ್ತೊಬ್ಬರನ್ನ ಮುಟ್ಟೋದು ಅಂದರೆ ಏನ್ರಯ್ಯ? ನಿಮ್ಮ ಹೆಂಡ್ತೀರನ್ನ ಯಾವನೋ ದಾರಿ ಹೋಕ ಬಂದು ಮುಟ್ಟಿದರೆ ನೀವು ಸುಮ್ಮನೆ ಬಿಡ್ತೀರಾ? ಆ ಥರಾನೇ ಬಂದವು ಈ ಕಟ್ಲ ಕಾನೂನು ಆಚಾರ ಎಲ್ಲ. ದೇವಸ್ಥಾನದ ಒಳಗೆ ಪೂಜಾರಿ ಬಿಟ್ಟು ಇನ್ನು ಯಾರನ್ನೂ ಬಿಡಬಾರ್ದು ಅಂತ ಮಾಡಿದ್ದೀವಿ. ಯಾಕಂತ ಕಾರಣ ತಿಳಿದೇ ನೀವು ಮಾತಾಡ್ತೀರಿ. ನಿಮಗೆ ನಮಗೆ ಕ್ಷೇಮ ಅಂತಲ್ವೇ? ದೇವರಿಗೆ ಮೈಲಿಗೆ ಆದರೆ ನಿಮಗೆ ತೊಂದ್ರೇನೋ ದೇವರಿಗೋ? ನಮಗೆ ನಿಮಗೆ ತಾನೇ. ಅದಕ್ಕೆ ಸ್ವಲ್ಪ ತಿಳಿದು ಮಾತಾಡಿ ಇತ್ಯಾದಿಯಾಗಿ ಅಡ್ಡಗೋಡೆ ಮೇಲಿನ ದೀಪದಂತೆ ಮಾತನಾಡತೊಡಗಿದ. ಅವನು ಮುಖ್ಯವಾಗಿ ಬಂದದ್ದು ಈ ಹರಿಜನರ ಮನಸ್ಸಿನ ಮರ್ಮ ತಿಳಿಯೋದಕ್ಕೆ ಹೊರತು ಯಾವ ಆಶ್ವಾಸನೆಯನ್ನು ಕೊಡೋದಕ್ಕಲ್ಲ. ಹರಿಜನರು ಇದೇ ಸಮಯ ಎಂದು ನಮಗೆ ನೀವು ಏನೆಲ್ಲ ಅನ್ಯಾಯ ಮಾಡಿದ್ದೀರಿ ಎಂದು ಸವರ್ಣೀಯರ ವರ್ತನೆಗಳನ್ನೆಲ್ಲ ಪಟ್ಟಿ ಮಾಡಿ ಹೇಳತೊಡಗಿದರು. ಇದನ್ನೆಲ್ಲ ಕೇಳುತ್ತಾ ಕೇಳುತ್ತಾ ರಾಮಾಚಾರಿ ಹಿಂದೆ ನಿಂತಿದ್ದ ಗೌಡನಿಗೆ ಸಿಟ್ಟು ಹೇರತೊಡಗಿತು. ರಾಮಾಚಾರಿಯಂತ ಮಹಾನುಭಾವನಿಗೆ ಇವರು ಈ ರೀತಿ ಚುಡಾಯಿಸಬಹುದೇ ಎಂದು.
ಹೌದ್ರೋ ಬಡ್ಡಿ ಮಕ್ಕಳ, ನೀವು ಹೇಳಿದ್ದೆಲ್ಲ ನಿಜಾನೇ. ಯಾರಲ್ಲಂದವರು ನರಮನುಷ್ಯ ಇರೋ ಕಡೆ ನಡೆಯೋವೆ ಅವೆಲ್ಲ. ಹಂಗಂತ ನೀವು ಜಾತಿನೇ ಬಿಡ್ತೀವಿ ಅಂತೀರೇನ್ರೋ? ಅದು ಮಾಡಿದ್ದೀವಿ ಇದು ಮಾಡಿದ್ದೀವಿ ಅಂತೀರಲ್ಲ. ನಿಮ್ಮ ತಾತ ಮುತ್ತಾತನ ಕಾಲದಿಂದ ಅನ್ನ ಕೊಟ್ಟು ಸಾಕಿದ್ದು ಯಾಕೆ ನಿಮ್ಮ ಬಾಯಿಗೆ ಬರೋಲ್ಲ ಎಂದು ಏರುದನಿಯಲ್ಲಿ ವಾದಕ್ಕೆ ಇಳಿದ. ಹರಿಜನರಿಗೆ ಅನ್ಯಾಯ ಮಾಡಿದರೂ ಸಹ ಹರಿಜನರೊಡನೆ ಸಮಾನ ಮಾಧ್ಯಮ ಮತ್ತು ಸಂಬಂಧಗಳನ್ನು ಉಳಿಸಿಕೊಂಡಿದ್ದವನು ಅವನೇ. ಹರಿಜನರ ಮಾತುಗಳಿಗೆ ಸ್ಪಂದಿಸುತ್ತಿದ್ದುದು ಅವನ ಹೃದಯವೇ. ಏನು ಸಾಕಿದ್ರಿ? ನಮ್ಮಜ್ಜ ಮುತ್ತಜ್ಜನ ಕಾಲದಿಂದ ಮುಕ್ಳಿ ಬಗ್ಗಿಸಿ ದುಡಿದ್ರೂ ಇವತ್ತಿಗೂ ಹರೆ ಹೊಟ್ಟೆ ಹರಕಲು ಬಟ್ಟೆ ಕಾಣದಿಲ್ಲೇನು? ಮತ್ತೇನು, ನಾವೇನು ಚಿನ್ನದ ಕಿರೀಟ ತಲೆ ಮೇಲೆ ಹಾಕೊಂಡು ತಿರುಗ್ತಿದ್ದೀವಾ? ಹುಂಡ ಬಳ್ಳೆಗೆ ಹಂಡು ತಿರುಗಿಸೋ ಜಾತಿ ನೀವು. ಇಷ್ಟು ದಿನ ನಾವು ಬೇಕಿತ್ತು, ಈಗ ಆ ದನ ತಿನ್ನೋ ಹಲಾಲುಕೋರರ ಜೊತೆ ನಂಟಸ್ತಿಕೆಗೆ ಹೊರಟಿದ್ದೀರಾ? ತಿಂದ್ರೆ ನಾತು, ನಾವು ತಿಂತೀವಿ, ಅವರು ತಿಂತಾರೆ. ಅದಕ್ಕೆ ಮತ್ತೆ ಮೈಕೈ ಮುಟ್ಟಬೇಡಿ, ದೂರ ನಿಲ್ಲಿ ಅನ್ನೋದು ಎಂದು ವ್ಯಂಗ್ಯವಾಗಿ ತಮ್ಮಣ್ಣ ನುಡಿದದ್ದು ಮೂರು ನಾಲ್ಕು ಜನ ತರುಣರಿಗೆ ಕೋಪ ಬರಿಸಿತು. ರಾಮಾಚಾರಿ ತಡೆಯಿರಿ ತಡೆಯಿರಿ ಎನ್ನುತ್ತಿದ್ದರೂ ಲೆಕ್ಕಿಸದೆ ಅವರು ಜಗಳಕ್ಕೆ ಮುಂದಾದರು. ಒಬ್ಬ, ನೀವು ಹೇಲು ತಿನ್ನ ಹಂದಿ ತಿಂತೀರಾ, ಅದು ಮಾತ್ರ ಬಾಳ ರುಚಿನ ಎಂದ. ಹೊಲೇರ್ ಹುಡುಗೀರು ತೋಟದಾಗೆ ಬಂದ್ರೆ ಹಿಡಿಯೋಕ್ ಹೋಗ್ತೀರಿ ಎಂದ ಮತ್ತೊಬ್ಬ. ನಮ್ಮ ಹುಡುಗೀರು ಮರ್ಯಾದಿಲಿ ಕೆಲಸ ಮಾಡಿಕೊಂಡು ಗೃಹಸ್ಥನ ಮಾಡೋ ಹಂಗೆ ಇಲ್ಲ ಎಂದ ಮಗದೊಬ್ಬ. ರಾಮಾಚಾರಿ ಎದುರು ವಾದದಲ್ಲಿ ತನ್ನನ್ನು ಸೋಲಿಸುತ್ತಿರುವುದಲ್ಲದೆ ತಮ್ಮ ಪೋಲಿ ಕೆಲಸಗಳನ್ನೆಲ್ಲ ಎತ್ತಿ ರಾಮಾಚಾರಿ ಎದುರು ಮರ್ಯಾದೆ ತೆಗೆಯುತ್ತಿರುವುದನ್ನು ಕಂಡು ತಮ್ಮಣ್ಣಗೌಡನ ಸಿಟ್ಟು ನೆತ್ತಿಗೇರಿತು. ಆತ ನಿಜಕ್ಕೂ ಹರಿಜನ ಹುಡುಗಿಯರ ಮೇಲೆ ಮೇಲ್ಜಾತಿಯ ತಾವು ಕೈಯಾಡಿಸುವುದು, ಸಂಬಂಧ ಇಟ್ಟುಕೊಳ್ಳುವುದು ಅವರ ಮೇಲೆ ತಾವು ತೋರುತ್ತಿರುವ ಔದಾರ್ಯವೆಂದೇ ತಿಳಿದಿದ್ದ. ಈಗ ನೋಡಿದರೆ ಹರಿಜನರು ಅದನ್ನು ಬಹಿರಂಗ ಮಾಡುತ್ತಿರುವುದಲ್ಲದೆ ಅದನ್ನು ಅಪರಾಧಗಳ ಪಟ್ಟಿಯಲ್ಲಿ ಲೀಸ್ಟು ಮಾಡಿದ್ದಾರೆ. ಮುಚ್ರೋ ಮುಚ್ರೋ, ಇವರ ಕೇರಿ ಹೊಲತಿಯರೇನು ಬಾರಿ ಅಪ್ಪಂತ ಗರತಿಯರು. ಕೇರಿಲಿ ಅರ್ಧಕ್ಕರ್ಧ ಅಡ್ಡ ಹುಟ್ಟಿರೋದರನ್ನಿಟ್ಟುಕೊಂಡು ನೀತಿ ಹೇಳೋಕೆ ಬರ್ತಾನೆ. ಈಗ ಹೋಗಿ ಸಾವಿರ ಜಾತಿಗೆ ಸೇರಿ, ಲಬ್ಬೆ ಬ್ಯಾರಿಗಳೆಲ್ಲ ನಿಮ್ಮ ಹೆಂಗಸರನ್ನ ಕೆಡವಿಕೋತಾರಲ್ಲ ಆಗ ಆ ಚಂದ ನೋಡಿ. ಬನ್ರಿ ಬನ್ರಿ ರಾಮಾಚಾರ್ರೇ, ಈ ಹೊಲೆ ಸೂಳೆ ಮಕ್ಕಳತ್ರ ಏನ್ ಮಾತು ಎಂದು ಹರಿಜನರ ಮನ ನೋಯುವಂತೆ ಅಂದು ರಾಮಾಚಾರಿಯನ್ನು ಕರೆಯುತ್ತಾ ಹಿಂದಿರುಗಿದ. ಹರಿಜನ ಯುವಕರಿಗೆ ಅವನನ್ನು ಕತ್ತರಿಸಿ ಹಾಕುವಷ್ಟು ಕೋಪ ನೆತ್ತಿಗೇರಿತು. ಆದರೆ ಶತಮಾನದಿಂದ ತಗ್ಗಿ ಬಗ್ಗಿ ನಡೆದ ಅವರಿಗೆ ಮೇಲೆ ಬಿದ್ದು ಮಾರಾಮಾರಿ ಮಾಡುವಷ್ಟು ಧೈರ್ಯ ಇರಲಿಲ್ಲ. ಆದರೆ ರಾಮಾಚಾರಿ ನಿರ್ಗಮನಾನಂತರ ಹರಿಜನ ಯುವಕರಿಗೆ ಕೆಲವರಿಗಾದರೂ ತಮ್ಮ ಜಾತಿ ಬಗ್ಗೆ ಹೇಸಿಗೆ ಉಂಟಾಗಿತ್ತು. ರಾಮಾಚಾರಿಯ ಕುತಂತ್ರ ಬುದ್ಧಿಗೆ ಮಂಕು ಕವಿದಿತ್ತು. ಅವನಿಗೆ ಯಾರನ್ನು ದೂಷಿಸಬೇಕೆಂದೇ ತೋಚದಾಗಿತ್ತು. ಒಟ್ಟಿನಲ್ಲಿ ಈ ಮೂಢಗೌಡನನ್ನು ಕಟ್ಟಿಕೊಂಡು ತಾನು ಒಲಗೇರಿ ಕಡೆ ಬಂದುದೇ ತಪ್ಪಾಯ್ತೆಂದುಕೊಂಡ. ಹಿಂದೂ ಧರ್ಮದಲ್ಲಿ ಜಾತಿ ಜಾತಿಗಳ ಮೇಲೆ ದ್ವೇಷ ಮೂಡಿಸುವಷ್ಟು ಸುಲಭವಾಗಿ ಸಾಮರಸ್ಯ ಮೂಡಿಸುವುದು ಸುಲಭವಲ್ಲ ಎಂದೆನಿಸಿತು ಆ ಕುತಂತ್ರಿ ಆರುವನಿಗೆ. ತಮ್ಮಣ್ಣ ಬಂದು ಕೃಷ್ಣೇಗೌಡನ ಹತ್ತಿರ ಹರಿಜನರ ಮಾಯಿಯೇ ಈ ಕೆಲಸ ಮಾಡಿಸುತ್ತಿರುವುದು ಎಂದು ಚಾಡಿ ಹೇಳಲು ಈ ಘಟನೆಯು ಒಂದು ಮುಖ್ಯ ಕಾರಣವಾಗಿತ್ತು. ಧನ್ಯವಾದಗಳು.